ಹಾಂ,
ನಿಮಗೆ ಏನನ್ಸುತ್ತೆ ಎಫರ್ಟ್ ಡೇಟಿಂಗ್ ಬಗ್ಗೆ? ಸರಿ ಅನ್ಸುತ್ತೆ ಏನು?
ಸಿ, ನಾನಂತೂ ಅದೆಲ್ಲ ಬಿಲೀವ್ ಮಾಡಲ್ಲ, Because ನಾನು ಖರ್ಚು ಮಾಡೋಳೆ, ನಾನು ಕಾಯ್ಕೊಂಡು ಕೂರೋ ಅಂತ.
ಹ್ಮ್. ಎಷ್ಟು ಖರ್ಚು ಮಾಡ್ತೀರಾ ಅಂದ್ರೆ ನಿಮ್ದು ಈಗ ಮೊನ್ನೆ ಒಬ್ರು ಹೇಳ್ತಾ ಇದ್ರು ದಿನಕ್ಕೆ 50,000 ಅಥವಾ ಮಾಲ್ಗೆಲ್ಲ ಹೋದ್ರೆ ನೀವು ಯಾವ ರೀತಿ ಖರ್ಚು ಮಾಡೋದು?
ಹಾಂ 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 ನಾ ಹೋದರೆ ಖರ್ಚು ಮಾಡ್ತೀನಿ, ಇಲ್ಲ ಅಂದ್ರೆ ಇಲ್ಲ. ಬಟ್ ನಾನು ಮೋಸ್ಟ್ಲಿ ಖರ್ಚು ಮಾಡಿದ್ರೆ ತಿನ್ನೋದಕ್ಕೆ ಖರ್ಚು ಮಾಡೋದು.
ಹಾಂ.
ತಿನ್ನೋದಕ್ಕೆ ನಾನು ತುಂಬ ಖರ್ಚು ಮಾಡ್ತೀನಿ. ಇಲ್ಲ ಮನೆಗೆ ಏನಾದರೂ ಐಟಮ್ಸ್ ತರಿಸ್ಕೊಬೇಕಂದ್ರೆ ಖರ್ಚು ಮಾಡ್ತೀನಿ.
ಹ್ಮ್.
ಅದು ಬಿಟ್ಟು
ಏನು ಆರ್ಡರ್ ಮಾಡ್ತೀರಾ ಜಾಸ್ತಿ?
ಚಿಪ್ಸ್ ಇರ್ಬೋದು, ಕೂಲ್ ಡ್ರಿಂಕ್ಸ್ ಇರ್ಬೋದು, ಕೋಕ್ ಇರ್ಬೋದು, ಈ ಥರ ಏನು ಜಂಕ್ ಫುಡ್ಸ್ ಸಿಗುತ್ತೆ, ಪಿಜ್ಜಾ. ನಂಗೆ ಕ್ರೇವಿಂಗ್ಸ್ ಜಾಸ್ತಿ, ತುಂಬ ಕ್ರೇವಿಂಗ್ಸ್ ನನಗೆ.
ಹ್ಮ್.
ಈ ಮೂಮೆಂಟಲ್ಲಿ ನಂಗೆ ಏನು ಒಂದೊಂದು ದಿನ ಪೂರ್ತಿ ದಿನ ಹಸ್ಕೊಂಡಿದ್ದು ಬಿಡ್ತೀನಿ, ಒಂದೊಂದು ದಿನ ಇಡೀ ದಿನ ಏನಾದರೂ ತರ್ಸ್ಕೊಂಡು ತಿಂದಿರ್ತೀನಿ.
ಹ್ಮ್.
ಸೊ ಮ್ಯಾಕ್ಸ್ ಟು ಮ್ಯಾಕ್ಸ್ ಖರ್ಚಾದ್ರೆ ತಿನ್ನೋದಕ್ಕೆ ಒಂದು 1000, 1500, ಇಲ್ಲ ಮನೆಗೆ ಏನಾರು ಐಟಮ್ಸ್ ಬೇಕಾದ್ರೆ ಗ್ರಾಸರೀಸ್ ಆ ಥರ ಅಷ್ಟೇ.
ಹಾಂ.
ಬಟ್ ನಾನು I am not a person ನಾನು ಹೋಗಿ ನನ್ಗೆ ಬ್ರ್ಯಾಂಡೆಡೇ ಬೇಕು, ನಂಗೆ ಇದೇ ಬೇಕು ಇಲ್ಲ, ನಾನು ಆ ಥರ ಪರ್ಸನ್ ಅಲ್ಲ.
ಹಾಂ.
ಆ್ಯಂಡ್ ನನಗೆ ಬಟ್ಟೆಗಳಿಗೆ ಶೂಟಿಂಗಿಗೆ ಬಿಟ್ಟು ನನಗೆ ಪರ್ಸ್ನಲಾಗಿ ಬಟ್ಟೆ ಹಾಕೋಕೆ ನಾನು ಜಾಸ್ತಿ ದುಡ್ಡೆಲ್ಲ ಖರ್ಚು ಮಾಡಲ್ಲ.
ಓಕೆ.
ಸೊ ತಿನ್ನೋದಕ್ಕೆ ಬೇಕಾದ್ರೆ ಎಷ್ಟು ಬೇಕಾದ್ರೂ ಲಕ್ಷನೂ ಖರ್ಚು ಮಾಡ್ಬಿಡ್ತೀನಿ ಬೇಕಾದ್ರೆ, ಬಟ್ಟೆ ಗಿಟ್ಟೆಗೆಲ್ಲ ನಾನು ಖರ್ಚು ಮಾಡೋಳಲ್ಲ.
<laughs> ನಿಮ್ದು ಓಕೆ, ನಂಗೆ ಇದೊಂದು ಡೌಟು, ನಿಮ್ದು ರೆಕಾರ್ಡ್ ಬ್ರೇಕಿಂಗ್ ಯಾವುದು? ತಿನ್ನೋದಕ್ಕೆ ಅಂತಾನೆ ಆರ್ಡರ್ ಮಾಡಿ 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 ಎಷ್ಟು ಖರ್ಚಾಗಿ ಹೋಗ್ಬಿಟ್ಟಿದೆ ಒಂದಿನದಲ್ಲಿ ಅಂತ ರೆಕಾರ್ಡ್ ಬ್ರೇಕಿಂಗ್ ತಿನ್ನೋದು ಆರ್ಡರ್ ಮಾಡಿದ್ದು?
ಶೂಟಿಂಗಲ್ಲಿದ್ದಾಗ ತುಂಬ ಮಾಡ್ತಿದ್ದೆ. ಅವಾಗ ಅಗ್ನಿಸಾಕ್ಷಿ ಟೈಮಲ್ಲೆಲ್ಲ ತುಂಬ ಮಾಡ್ತಿದ್ದೆ.
ಹ್ಮ್.
ಲೈಕ್ ದಿನಕ್ಕೆ ಒಂದೊಂದ್ಸಲ 5,000 6,000 ಎಲ್ಲ ಖರ್ಚು.
<laughs>
ಬೆಳಗ್ಗೆ ಏನೋ ತರಿಸಿರ್ತೀನಿ, ಮಧ್ಯಾಹ್ನ ಏನೋ ತರಿಸಿರ್ತೀನಿ, ಸಂಜೆ ಏನೋ ತರಿಸ್ಕೊಂಡಿರ್ತೀನಿ. ಆ್ಯಂಡ್ ನನಗೇನಂದರೆ ಒಬ್ಬಳೇ ತಿಂದು ಅಭ್ಯಾಸ ಇಲ್ಲ.
ಓಕೆ. ಎಲ್ಲರಿಗೂ.
I believe in sharing.
Hmm.
So ನಾನು ಒಬ್ಬಳೇ ಕೂತ್ಕೊಂಡು ಹೀಗೆಲ್ಲ ತಿನ್ನೋದು ನಂಗೆ ಅದೆಲ್ಲ ಮಾಡೋಕ್ಕೆ ಇಷ್ಟ ಆಗಲ್ಲ. ಸೊ ಏನಾದ್ರು ತರಿಸಿದ್ರೆ ಎಲ್ರಿಗೂ ಸೇರಿಸಿ ಶೇರ್ ಮಾಡ್ಕೊಂಡು ತಿನ್ನೋ ಥರನೇ ತರ್ಸೋದು.
ಹ್ಮ್.
ಇಲ್ಲ ಎಲ್ಲ ಕೇಳ್ತೀನಿ, ಆರ್ಡರ್ ಮಾಡುವಾಗಲೇ ಕೇಳ್ಬಿಡ್ತೀನಿ, ಏನಾದರೂ ಬೇಕಾ ನಿನಗೆ, ನೀನು ಏನಾದ್ರು ತಿಂತೀಯ, ಆರ್ಡರ್ ಮಾಡ್ತಿದ್ದೀನಿ ಅಂತ.
ಹ್ಮ್.
ಸೊ ಅವ್ರಿಗೂ ತರಿಸ್ಕೊಟ್ಬಿಡ್ತೀನಿ ಹಂಗೆ.
ಓಕೆ, ಅಂದರೆ ಎಲ್ಲರಿಗೂ ತರಿಸಿ 5-6 ಸಾವಿರ ಬಿಲ್ ಆಗಿರೋದು.
ಹಾಂ. <laughs>